ಕೊಕೋ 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 ಕೊಕೋ. ಬಾ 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 ಬಾ. Cocoa cocoa coco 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 coco. ಬಾ ಬಾ ಬಾ. ಎತ್ತೋತಿತ್ ಕೋಳಿ? ಹಾ, ನೆನ್ನೆ ದಿನ ಬೈನಾಗ ಇಲ್ಲೇ ಓಡಾಡ್ಕೊಂಡು ಮೇಯ್ತಿತ್ತು. ಇವಾಗ ನೋಡಿರೆ ಕೋಳಿನೇ ಕಾಮ್ತಿಲ್ವಲ್ಲ, ಎತ್ತೋಗಿದ್ದತ್ತು? ಓ, ನಾಳೆಕಿಲ್ ನಾಡ್ದಾಲೆನ ಯುಗಾದಿ ಕರಿ. ಯಾರನ್ನ ಹಿಡ್ಕೊಂಡು ಮುಚ್ಚವ್ರೆ, ಕರಿ ದಿನ ಕೊಯ್ಕೊಂಡು ತಿಂಬನ ಅಂತಾನ. ಏನಪ್ಪ ಕಾಣೋದು? ಕೊಕೋ ಕೊಕೋ ಕೊಕೋ. ಬಾ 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 ಬಾ. ಅನಿಷ್ಟ್ ಮುಂಡೇರ್ ಇರೋದು ನಮ್ಮ ಊರಾಗೆ. ಅಂತಿಂತ ಮುಂಡೇರಲ್ಲ, ಅನಿಷ್ಟ್ ಮುಂಡೇರೇ ಇರೋದು. ಯಾರನ್ನ ಹಿಡ್ಕೊಂಡು ಮುಚ್ಚವ್ರೋ ಏನೋ.
ಅಜ್ಜಿ, ಯಾಕಜ್ಜಿ ಹಿಂಗ್ ಕೋಳಿ ಕರಿತಿದ್ಯಾ? ಇವತ್ ಕೋಳಿ ಸಾರ್ ಮಾಡ್ತೀರಾ ಮನೆಗೆ?
ಹೇಯ್, ನಾಳೆ ಉಗಾದಿ ಹಬ್ಬ, ಮನೆಯೆಲ್ಲ ಬಳ್ದವ್ರೆ ಕೋಳಿ ಸಾರು ಮಾಡ್ಬೇಕಂತ. ಕೋಳಿ ಸಾರು, ಕೋಳಿ ಸಾರು ಮಾಡಕ್ಕಿಲ್ಲ, ಕೋಳಿನೇ ಕಾಮ್ತಿಲ್ಲ. ನೋಡ್ದೇನ ಎಲ್ಲ ನೀನು? ಹಾ, ನಮ್ದು ಸಣ್ಣದೊಂದು ಹುಂಜು ಮರಿ ಇತ್ತಲ್ಲ, ಅದು ನೋಡ್ದೆ?
ಅಜಯ್, ನೆನ್ನೆ ದಿನ ಬೈನಾಗ ಮಧ್ಯಾಹ್ನದಾಗ ಎಲ್ಲ ಇಲ್ಲೇ ಓಡಾಡ್ತಿತ್ತು ಕೋಳಿ. ಹಾ, ಯಾಕಜ್ಜಿ ಕಾಣ್ತಿಲ್ವೇ ಇವಾಗ? ನೋಡಜೋ, ಎಲ್ಲ ಮೇಯಕ್ ಹೋಗಿರ್ತೈತ್, ಬರ್ತೈತೆ.
ಮೇಯಕ್ ಹೋಗಿದ್ರೆ ನಾನು ಕರಿತಲೇ ಓಡ್ ಬಂದಿರೋದು. ಮೇಯಕ್ಕೂ ಹೋಗಿಲ್ಲ, ಏನಿಲ್ಲ. ಯಾರನ್ನ ಹಿಡ್ಕೊಂಡ್ ಮುಚ್ಚವ್ರೆ, ಉಗಾದಿ ಹಬ್ಬದ ಕರಿ ಕೊಯ್ಕೊಂಡ್ ತಿಂಬನ ಅಂತಾನ. ಹಾ, ನೋಡ್ಕೊಂಬ ಹೋಗ್, ಊರಕ್ ಹೋಗ್ ಒಂದ್ಸಲಿನ. ಎಲ್ಲನ ಮೇಯ್ತಾ ಐತೇನ?
ಹೋಗೋ ಜಾಸ್ತಿ ಯಾರು ಹಿಡ್ಕೊಂಡು ಮುಚ್ಚಿರ್ತಾರೋ ಏನೋ, ನನ್ಗೇನ್ ಗೊತ್ತು? ಅವ್ರೇನು ಕಾಮಂಗ್ ಮುಚ್ತಾರೆ, ತಗೊಂಡೋಗಿ ಕೊಟ್ಟಿಗೆಗೆ ಮುಚ್ಕೊಂತಾರೆ. ಎಲ್ಲೂ ಇಲ್ಲ ಅಜಯ್, ನನ್ ಪ್ರಕಾರನ ಎಲ್ಲೂ ಯಾರು ಹಿಡ್ಕೊಂಡು ಮುಚ್ಚಿಲ್ಲ, ಎಲ್ಲ ಮೇಯಕ್ ಹೋಗಿರ್ತೈತೆ, ಬೈನಕ್ ಬರ್ತೈತೆ, ಸುಮ್ಕಿರು.
ಹೇಯ್, ಸುಮ್ಮ ಕುಕ್ಕಳ. ಓಹೋ, ನಮ್ ಕೋಳಿ ಬಗ್ಗೆ ನನಗ್ ಗೊತ್ತಿಲ್ವೇ? ದಿನ ಬತ್ತಿದ್ ಕೋಳಿ ನೆನೆ ದಿನ ಬೈನ ಯಾಕ ಬರ್ಲಿಲ್ಲ? ಹಾ, ಹಂಗ್ ಬರಂಗಿದ್ರೆ ನೆನೆ ದಿನ ಬೈನಾಗ ಬಂದು ಕೊಟ್ಟಿಗೆ ಕುಕಂಬದು, ದಿನ ಕುಕಂಬ ಜಾಗದಾಗೆ. ಬತ್ತೈತಂದ್ ಬತ್ತೈತಿ. ಬರೇ ಇಂಥವೇ ನೀನು. ನಿಮ್ಗೆ ಯಾರಿಗೂ ನಮ್ಮ ಮನೆ ಗಂಡಸ್ರುಗಳಿಗೆ ಜವಾಬ್ದಾರಿನೇ ಇಲ್ಲ ಬಿಡು. ಹಾ, ಈ ಕೋಳಿ ಇಂಥವನ್ನೆಲ್ಲ ನೋಡ್ಕಮನ ಮುಚ್ಚ ನಾವಿಲ್ಲ. ಹಾ, ಈಗಪ್ಪ ಕುಡ್ಕೊಂಡ್ ತಿನ್ಕೊಂಡ್ ಮೆರ್ಕೊಂಡ್ ಓಡಾಡ್ರಿ ಅಂದ್ರೆ ಓಡಾಡ್ಬಿಡ್ತೀರ.
ಅಪ್ಪನು ತಾತನು ಕುಡ್ಕೊಂಡು ಓಡಾಡೋದಕ್ಕೆ ಈ ಅಜ್ಜಿ ನನ್ ಮೇಲೆ ಇರ್ತೈತಿ. ಯಾಕನ ನಾನೇನ್ ಮಾಡ್ದೆ? ಬಂದು ಈ ಅಜ್ಜಿ ಮಾತಾಡ್ಸೋದೇ ತಪ್ಪು. ಹೆಂಗ್ ಬೈತೈತ್ ನೋಡು.
ಯಾಕತ್ತೆ ಹಿಂಗ್ ರೇಗ್ತಿದ್ಯಾ ಮಂಜನ್ ಮೇಲೆ? ಹಾ, ಯಾಕೆ, ಏನ್ ಮಾಡ್ದೆ ಅಂತದ್ನ? ಅಲ್ ಕಣೆ ಅಮ್ಮಣಿ, ಆ ಹುಂಜು ಮರಿ ಕಾಮ್ತಾನೆ ಇಲ್ಲ ಕೋಳಿ. ಹಾ, ನೀನೇನ ನೋಡ್ದೆ? ಕಾಮ್ತಿಲ್ಲ. ಏ, ನೆನೆ ದಿನ ಮುದ್ದೆಂದಾಗಲೂ ಬೈನಾಗಲೂ ಮಂತಾಗೆಲ್ಲ ಓಡಾಡ್ತಿತ್ತು. ನಾನು ಅಲ್ಗೂನು ಹಿಟ್ಟಿನ ತಪ್ಲೆ ತೊಳೆಯೋಣ ಅಂತ ಬಂದಿದ್ದೆ. ಅಲ್ಲಿ ನಿಂತ್ಕೊಂಡಿತ್ತಲ್ ಕೋಳಿ. ನಾನು ಹೆಚ್ಚಾಗಿದ್ ಮುದ್ದೆ ಎಲ್ಲ ತಳಕೆರೆದಿದ್ ಮುದ್ದೆನೂ ಅದಕ್ಕೆ ಹಾಕಿದೀನಿ, ತಿಂದೈತೆ. ಇವಾಗ ಕಾಮ್ತಿಲ್ಲ ಅಂದ್ರೆ ಹೆಂಗತೆ? ನೋಡೆ ಅಮ್ಮಣಿ ಮತ್ತೀಗ. ಹಾ, ಮಂಗ್ ಮಾಯ ಆಯ್ತಲ್ಲ ಕೋಳಿ, ಏನಾಗಿದ್ದತು? ತಡಿ ಒಂದ್ರ ಒಟ್ಟು ಊರಕ್ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಅತೇ ತಿರ್ಗಾ ಆಮೇಲೆ ಊರಕ್ ಹೋಗಿ ಜಗಳ ಮಾಡಿಯಾ, ನಾಳೆಗ್ ಹಬ್ಬ ಇಕ್ಕೊಂಡು ಯಾರನ್ನ ಬೈಕಂತಾರೆ. ಹಾ, ಜಗಳ ಮಾಡಕ್ ಹೋಗ್ಬೇಡ, ಬೈಕಂಬಕ್ ಹೋಗ್ಬೇಡ ಯಾರನ್ನೂ. ಹೋದ್ರೋಕೈತ್ ಕೋಳಿ, ಬಾ ಸುಮ್ನ.
ಬಿಡ್ತೀನೇನೆ ಅಮ್ಮಣ್ಣಿ, ಬಿಡ್ತೀನಿ. ಅವಳು ಯಾವಳು? ಆ, ಅವನ್ ಯಾವನ್ ಕೋಳಿ ಮುಚ್ಚವನೆ, ಕೋಳಿ ಹಿಡ್ಕೊಂಡು ತಿಂದವನೆ, ಅವನ್ನ ನಾನು ಸುಮ್ಮನೆ ಬಿಡ್ತೀನಿ. ನಮ್ ಕೋಳಿ ಬೈನಾಗ ಬಂದು ನಮ್ ಕೊಟ್ಟಿಗೆ ಕುಕಂಡ್ರೆ ಗೆದ್ಕೊಂಡ್ರು, ಇಲ್ಲ ಅಂದ್ರೆ ಅವ್ರ ಜನ್ಮ ಜಾಲಾಡ್ದ ಬಿಡಲ್ಲ ನಾನು. ಓಹೋ, ನಾನು ಮನೆಗಳವ, ಹಸಿಟ್ಟಿನ ಬಾಕ್ಸ್ನಗಳವ, ಅಕ್ಕಿ ಬಾಕ್ಸ್ನಗಳವ ಅಕ್ಕಿ ತಗೊಂಡೋಗಿ, ಜೋಳದ ಬಾಕ್ಸ್ನಗಳವ ಜೋಳ ತಗೊಂಡೋಗಿ ಹಾಕಿ ಸಾಕಿರೋದ್ ಕಣಮ್ಮ ಕೋಳಿನ. ಆ, ಯಾರ ಕೊಯ್ಕೊಂಡು ತಿಂಬದ್ಕೆ ನಾನ್ ಸಾಕ್ಬೇಕೆ ಕೋಳಿನ? ಬಿಡ್ತೀನೇನ ಅವ್ರನ್ನ? ಬಿಡಲ್ಲ ಕಣೆ ಅಮ್ಮಣ್ಣಿ, ಬಿಡಲ್ಲ. ಓ, ಬೈಕಬೇಡ್ದು ಅಂತ ಹೇಳ್ತಿಲ್ಲ ಅಮ್ಮಣ್ಣಿ, ಹಿಂಗ್ ಬಿಟ್ಟು ಬಿಟ್ಟೆ ನಮ್ಮನ್ ಸಾದ್ರ ತಾಂಡ್ರ ಜನ.
ಹ್ಞೂ ಕಣಜ್ಜಿ, ಬಿಡ್ಬೇಡ ಕಣಜ್ಜಿ, ನಡಿಯಜ್ಜಿ ಬಯ್ಯನ. ಓ, ನಮ್ ಕೋಳಿ ಹಿಡ್ಕೊಂಡು ಹೋಗಿ ತಿಂತಾರ ನೋಡಿ ಜನ. ನಡಿಯಜ್ಜಿ ಹೋಗೋಣ.
ಏಯ್ ಏಯ್, ಎಲ್ಗ ಹೋಗೋದ್ ನೀನು? ಬಾರ ಇಲ್ಲಿ. ಅವ ಅತ್ತೆ ಹೋದ್ರೆ ಅತ್ತೆ ಹಿಂದೆ ಓಡೋಕನಿ, ನಾನು ಜಗಳ ಮಾಡ್ತೀನಿ, ನಾನು ಬೈತೀನಿ ಅಂತಾನೆ. ಬರಸ್ಕೆ ಮಂತಾಗಿ.
ಯಮ್ಮೋ, ಸುಮ್ಕಿರ್, ನಿನಗೆ ಗೊತ್ತಾಗಲ್ಲ. ನಮ್ದು ಕೋಳಿ, ನಾವ್ಯಾಕ್ ಬಿಡ್ಬೇಕು? ನಾಳೆ ನಾಡ್ದು ನಮ್ಮನೆಗೆ ಕರಿ ಹಬ್ಬ, ನಾವು ಕೊಯ್ಕೊಂಡು ತಿನ್ಬೋದಾಯ್ತಾ? ಯಾವನು ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೆ ನಾನು? ನಾನು ಒಂದೇ ಇಟ್ಟು ಒಂದೇ ಗುನ್ನ ಹೊಡೆದಾಕ್ ಬರ್ತೀನಿ. ಓ.
ಅಲೆಲೆಲೆಲೆಲೆಲೆಲೆಲೆ, ದೊಡ್ಡನಾಗ್ಬಿಟ್ಟವ್ ನನ್ನ ಮಗ. ಒಂದೇ ಏಟು ಒಂದೇ ಗುನ್ನು ಕೊಡ್ದಾಕ್ ಬರ್ತೀನಿ ಅಂತಂದ್ ನೋಡು. ಹಾ, ಜೋರಾಗ ಒಂದ್ ನಾಯಿ ಬೊಗಳಿರೆ ಎದ್ರಕೊಂಡು ಹುಚ್ಚ ಹೊಯ್ಕೊಂಡು ಓಡ್ ಬರ್ತಾನೆ. ಇವಾಗ ನೋಡಿದ್ರೆ ಒಂದೇ ಏಟು ಒಂದೇ ಗುನ್ನುಕಿ ಹೊಡೆದಾಕ್ ಬರ್ತೀನಿ ಅಂತ ಹೋಗ್ತಾ ಇದ್ದಾನೆ ಅಜ್ಜಿ ಜೊತೆಗೆ. ಹಾ, ಲೆಕ್ಕ ಹಾಕ್ರಿ. ಅಯ್ಯ, ಅವ್ರ ಓಟು ಬಿಟ್ ಬಾಯಿ ಮಣ್ಣ ಹಾಕ. ಕುಲ್ಗೆಟ್ ಮುಂಡೇರು, ಕುಲ್ಗೆಟ್ ನನ್ನ ಮಕ್ಕಳು. ಹಾ, ಬಂದು ನಮ್ ಕೋಳಿ ಹಿಡ್ಕೊಂಡು ಹೋಗಿದ್ರಲ್ಲ, ನಿಮ್ಗೇನ್ ಮಾನ ಮರ್ಯಾದೆ ಇಲ್ವೇ? ಹಾ, ನಿಮ್ಮ ಅಪ್ಪ ನಿಮ್ಮಮ್ಮ ಇದನ್ನೇ ಹೇಳ್ಕೊಟ್ರದು? ನಿಮ್ ಬಾಯಿಗೆ ಮಣ್ಣ ಹಾಕ, ನಿಮ್ಗೆ ಒಳ್ಳೇದಾಗಲ್ಲ, ಒಳ್ಳೇದಾಗಲ್ಲ. ಹಾ, ನಮ್ಮ ಹೊಟ್ಟೆ ಹೆಂಗ್ ಉರಿತೈತೋ, ನಿಮ್ ಮನೆನ ಹಂಗೆ ಉರ್ದೋಕೈತೆ. ಕೋಳಿನ ನಾನ್ ಬಂಗಾರದಂಗ್ ಸಾಕಿದ್ದೆ. ದಿನ ಹಿಟ್ಟು ಹಾಕೋದು, ರಾಗಿ ಹಾಕೋದು, ಅಕ್ಕಿ ಹಾಕೋದು ಮಾಡ್ಕೊಂಡು ಬಂಗಾರದಂಗ್ ಸಾಕಿದ್ದೆ. 4-5 ಕೆಜಿ ಕೋಳಿ ಆಗೋದು. ಅದನ್ನ ಹಿಡ್ಕೊಂಡು ಹೋಗಿ ತಿಂದಿದಿರಲ್ಲೋ, ನಿಮ್ಗೆ ಒಳ್ಳೇದಾಕೈತೇನ್ರು?
ಬರ್ರಿ ನನ್ ಮಕ್ಕಳ, ಅವ್ನ್ ಯಾವನ್ ಕೋಳಿ ತಗೊಂಡೋಗಿರೋದು? ನಮ್ಮ ಅಂತಕ್ ಬರ್ರಿ, ಐತೆ ನಿಮ್ಗೆ. ಹಾ, ಈ ಕೋಳಿ ಕದ್ಕೊಂಡು ಹೋಗಿದ್ದೀರ. ನನಗ್ ಬತ್ತಿರೋ ಸಿಟ್ಟಿಗೆ ಅಷ್ಟೇ. ಸಿಕ್ಕಿರಿ ನೀವು, ಸಿಗ್ರಿ, ಅಲ್ಲಾಗಕ್ಕೇನ್ ಕಡಿತೀನಿ. ಲೋಪರ್ ನನ್ ಮಕ್ಕಳ.
ಬಾರ ಪಾಪ, ಬಾರ ಪಾಪ. ಅವ್ರು ಓಟು ಬಿಟ್ಟು ನನ್ನ ಮಕ್ಳಿಗೂ, ಓಟು ಬಿಟ್ಟು ಮುಂಡೇರ್ಗುನು ಬಾಯ ಕ್ಯಾಕು ಸುಗುತ್ರೆ ಅವ್ರಿಗೆ ಅರಸಾಗಲ್ಲ ಅವ್ರಿಗೆ. ಹಾ, ಅಲ್ಲ, ಬಂಗಾರದಂಗಿರೋ ಕೋಳಿನ ಯಾರು ಇಲ್ದಾಗ, ಪತ್ತೆ ಇಲ್ದಂಗ್ ಬಂದು ಒತ್ಕೊಂಡು ಹೋಗಿರೋದಾರಲ್ಲ, ಅವ್ರಿಗೇನ ಮಾನ ಮರ್ಯಾದೆ ಘನತೆ ಗೌರವ ಐತೆ? ನಾನು ನಾಳೆಕಿಲ್ ನಾಡ್ದು ಕರಿ ಹಬ್ಬ, ಉಗಾದಿ ಆದ್ಮೇಲೆ ಕರಿ ಮಾಡೋಣ, ಕೊಯ್ಯನ ಕೊಯ್ಯನ, ನಮ್ಮ ಅಜ್ಜ ಕುರಿ ಬರ್ತೈತೆ, ಅದ್ರ ಜೊತೆ ಕೋಳಿ ತಗೊಂಡು ಕೊಯ್ದ್ರೆ ಚೆನ್ನಾಗಿರ್ತೈತೆ ಅಂತಾನ ನಾನು. ಸಾಕಿದ್ರೆ ಬಂದ್ಬಿಟ್ಟಿಲ್ಲೇ ಅಲ್ಲಾಡ್ಸ್ಕೊಂಬಂದು ಮೇಸ್ಲಿಲ್ಲ, ಒಂದಿನ ಮೇವ್ ಹಾಕ್ಲಿಲ್ಲ, ನೀರಿಕ್ಲಿಲ್ಲ. ಬಂದ್ರು ಅಳ್ಳಾಡಿಸ್ಕೊಂಡ್ ಬಂದು ಅಗುರುಕೆ ಕೋಳಿ ಒತ್ಕೊಂಡು ಹೋದ್ಬಿಡು.
ಇಂಥ ಇಂಥ ನಿಮ್ಮಂತರಿರೋದ್ರಿಂದನೇನ ಆ ಸಲರು ಈ ಸಲರು ಭಯಭಕ್ತಿಯಿಂದ ಇರಂಗಾಗಿರೋದು. ಇವತ್ ಕೋಳಿ ಹೊತ್ಕೊಂಡು ಹೋಗಿದ್ದೀರಾ, ನಾಳೆಗ್ ಬಂದ್ ಮನೆಗೆ ಇರೋದು ಯಾತರ ಹೊತ್ಕೊಂಡು ಹೋಗ್ತೀರಾ ಅಂತ ಕಳ್ಳನ್ ಮಕ್ಳು ಕಳ್ಳ ಮುಂಡೆರೇ ಇರೋದು ನಮ್ಮೂರಾಗೆ. ಓಟು ಬಿಟ್ ಬಾಯಿ ಮಣ್ಣಾಕ, ಥು, ನಿಮ್ ಜನ್ಮಕ್ಕಲ್ಲಾಕ ಹೋಗ್ರತ್ತ. ಲೇ ಲೇ ಪಾಪ, ಇದ್ಯಾಕ್ರಲ್ಲ ಮಂಜಣ್ಣ? ಏಯ್, ಯಾಕೆ ಹಿಂಗ್ ಜಗಳ ಮಾಡ್ತಿದ್ದೀರಾ? ಏನಾಗೈತಿ ನಿಮ್ಗೆ? ಹಾ, ಊರಾಗ ನಿಂತ್ಕೊಂಡ್ ಹಂಗೇನ ಕಿರ್ಲುತ್ತಾ ಇರೋದ್ ನೋಡಿ ನೀವು. ನಡಿರಲ್ಲ ಮಂತಕ್ಕೆ. ಯಾಕ್ರಲ್ಲ, ಏನಾತು?
ಆ, ತಾತೋ, ಸುಮ್ನಿರ್ ತಾತೋ. ನಮ್ಮ ಮನೆ ಕೋಳಿ ಹುಂಜಿರ್ಲಿಲ್ವೇ? ಆ ಕೋಳಿ ಹುಂಜನ್ನ ಯಾರೋ ಹೊತ್ಕೊಂಡ್ ಹೋಗ್ಯವ್ರೆ, ಮಂತ ಕಾಮ್ತಾನೆ ಇಲ್ಲ. ನೆನ್ನೆ ದಿನ ಮಧ್ಯಾಹ್ನದಾಗ ಇದ್ದಿದ್ ಕೋಳಿ ಇವತ್ ನೋಡಿದ್ ಇಲ್ವೇ ಇಲ್ಲ. ರಾತ್ರಿ ಬಂದು ಕೊಟ್ಟಿಗೆಗೂ ಕುಂತಿಲ್ಲ. ಯಾರೋ ಹೊತ್ಕೊಂಡೋಗ್ಯವ್ರೆ ಯುಗಾದಿ ಹಬ್ಬದ ಕರಿ ಕೊಯ್ಯಕ್ಕೆ. ಸುಮ್ಕಿರ್ ತಾತೋ.
ನಿಮ್ ತಾತ್ಗೆ ಈ ಇವ್ರ ಮೇಲೆಲ್ಲ ಗಮನ ಇಲ್ಲ ಕಣಪ್ಪ, ಇವೆಲ್ಲ ಗಮನ ಇಲ್ಲ. ದೊಡ್ಡರವ್ರೆಲ್ಲನ ಕುರಿ ಕೊಯ್ಯೋದು, ಕುರಿ ಪಾಲ್ ಹಾಕೋದು, ಗೌಡ್ರ ಜೊತೆ ಸೇರ್ಕೊಂಡು ಓಡಾಡೋದು, ಇದು ಇವೇ ನಿಮ್ ತಾತಗ್ ಗೊತ್ತಿರೋದು. ಈ ಸಣ್ಣ ಪುಟ್ಟವೆಲ್ಲ ಅವ್ರಿಗೆ ಯಾವ ಗುಂಜು, ಬಿಟ್ಟು ಹೋಗ್ಬಿಡ್ತಾರೆ. ಎಂದನ ಜವಾಬ್ದಾರಿ ತಕೊಂಡು ನನ್ನ ಮನೆ ಕೋಳಿ ಏನಾತು, ನಾಯಿ ಏನಾತು, ದನ ಏನಾದು, ಕರೇನಾದು, ಎಮ್ಮೇನಾದು, ಇವೆಲ್ಲ ಗಮನ ಕೊಟ್ಟಿದ್ದೀರಿ ಚಂದಕ್ಕಿರೋದು ಗೊತ್ತಾಗೋದು. ಇವ್ರ ಬಗ್ಗೆ ಗಮನ ಇಲ್ಲ ಕಣಪ್ಪ ನಿಮ್ ತಾತ್ಗೆ. ಮೊದ್ಲಿಂದ ಆಟೇನ, ಏನ್ ಗಮನ ಇಲ್ಲ. ಕುಡಿಯೋದು, ಮೆರಿಯೋದು, ತಿಂದು ಡ್ರಿಂಕ್ ಬಲೇ ಬಲೇ ಅಂತ ಓಡಾಡೋದು, ಇವಾದ್ರೆ ಚಂದ ಗಮನ ಇರ್ತೈತ್ ನೋಡಪ್ಪ. ಲೇ ಲೇ ಇವಳೆ, ಯಾಕೆ ಯಾಕೆ ಹಿಂಗ್ ಕಿರ್ಸಾಡ್ತಿದ್ಯಾ? ನಡಿಯೇ ನಡಿಯೇ, ಮಂತಕ್ ನಡಿಯೇ ಸುಮ್ನ. ಮಂತಕ್ ಹೋಗೋದು. ನಿಮ್ಮಂತವ್ರು ಇರೋದ್ರಿಂದನೇನ ಎಲ್ಲ ಸದ್ರು ತಕೊಂಡ್ಬಿಟ್ಟು, ಏ ಅವ್ರೇನ್ ಮಾಡ್ತಾರ ಬಿಡು, ಯಾ ಕೋಳಿ ಹೊತ್ಕೊಂಡೋರ್ ಅವ್ರೇನ್ ಮಾಡ್ತಾರ ಬಿಡು, ಅವ್ರ ಕೈಲಿ ಏನ್ ಹಾಕೈತ್ ಬಿಡು ಅಂಬ ತಕಲು ನಮ್ ಜನ ನಮ್ಮೂರವ್ರು ತಿಳ್ಕೊಂಬಿಟ್ಟು ಈ ಬದುಕಿಗೆ ನಿಂತವ್ರೆ. ನಮ್ ಕೈಲಿ ಏನ್ ಹಾಕೈತೆ ಅಂತ ತಿಳ್ಕೊಂಡಿದ್ದೀರ? ನೀವ್ ಯಾರನ್ನ ಕೋಳಿ ಹೊತ್ಕೊಂಡೋಗಿರೋದು ಗೊತ್ತಾಗಿ ಬಿಡ್ಲಿ. ನಾನ್ ನೋಡಿಲೇ, ನಾನ್ ಹೇಳ್ತಾ ಇದ್ದೀನಿ, ನಿಮ್ ಜನ್ಮ ಜಾಲಾಡ್ದೆ ಬಿಡಲ್ಲ. ಗೌಡ್ರಿಗೆ ಪಂಚಾಯತಿಗೆ ಹಾಕಿಸ್ಬಿಡ್ತೀನಿ. ಓಟು ಬಿಟ್ ಮಾಯಿ ಮಣ್ಣಾಕ. ನಮ್ ಕೋಳಿ ಬೈನ ಇವತ್ ಬೈನಾಗ ಬಂದು ನಮ್ ಕೊಟ್ಟಿಗೆಗೆ ಕುಕಂಡ್ರಿ, ಗೆದ್ಕಂಡ್ರಿ. ಇಲ್ಲ ಅಂದ್ರೆ ಭೂತಪ್ಪಗ್ ತಾಯ್ತ ಕಟ್ಸಿ ನಿಮ್ಗೆ ಏನ್ ಮಾಡಿಸ್ಬೇಕೋ ಅದನ್ನ ಮಾಡಿಸ್ಬಿಡ್ತೀನಿ ಲೋಪರ್ ಮುಂಡ್ಯಾರ. ಲೇ ಲೇ ಪಾಪ, ನಡಿಯಲ್ಲ, ನಿಮ್ಮ ಅಜ್ಜಿ ಕರ್ಕೊಂಡು ನಡಿಯಲ್ಲ ಮಂತಕ್ಕೆ, ನಡಿಯ ಮಂತಕ್ಕೆ. ಏಯ್ ಇವಳೆ, ನಡಿಯ, ಸಾಕಿನ್ ಬೈದಿದ್, ಮಂತಕ್ ನಡಿ. ಒಂದ್ ಕೋಳಿಗೆ ಬಂದಿಲ್ಲಿ ಊರಾಗೆ ಊರ್ ಬಾಗಲ ನಿಂತ್ಕೊಂಡು ಕಿರಿಸ್ತಾ ಇದ್ದಾಳೆ. ನಡಿಯ ಮಂತಕ್ಕೆ.
ಸಾಕು ನಡಿಯಜ್ಜಿ, ನೀನ್ ಬೈದಿದ್ಯಲ್ಲ ಇವತ್ತು, ಆ ಬೈದಿರೋದ್ಕೆನ ನಮ್ ಕೋಳಿ ತಂದು ನಮ್ಮ ಅಂತಕ್ ಬಿಡ್ತಾರ ನೋಡ್ಬೇಕಾರೆ ಬೈನಾಗ. ಹ್ಞೂ, ನಡಿ ನಡಿ. ತಿರುಗು ಏನನ ಅವ್ರು ತಂದು ಬಿಡ್ಲಿಲ್ಲ ಅಂದ್ರೆ ಬೈನ ಇನ್ನೊಂದ್ ತಿರುಗ್ ಬರೋಣ, ಬೈನ ಇನ್ನೊಂದ್ ತಿರುಗ್ ಬಂದು ಬೈಯ ನಡಿ.